ಅಯ್ಯೋ, ನಮ್ಮ ಇವರ ಮಕ್ಕಳಿಗೆ ಒಂದು ಒಳ್ಳೆ ಗಂಡು ಸಿಕ್ಲಿ ಅಂತ ದೇವರು ದಿಂಡ್ರನ್ನೆಲ್ಲ ಚೆನ್ನಾಗಿ ಪೂಜೆ ಮಾಡ್ತಾ ಇದ್ದೀನಿ. ಹಂಗೆ ಮೊನ್ನೆ ಸಂತೆಗೆ ಹೋಗಿದ್ನಲ್ಲ, ಆವಾಗ ಮಂಜಮ್ಮನಿಗೂ ಕೂಡ ಹೇಳ್ಬಿಟ್ಟು ಬಂದಿದ್ದೀನಿ. ಬ್ರೋಕರ್ ಮಂಜಮ್ಮ, ನನ್ನ ಇವರ ಮಕ್ಕನಿಗೆ ಒಂದು ಒಳ್ಳೆ ಗಂಡು ನೋಡು, ನಿಮ್ಮ ಊರು ಪಕ್ಕ ಇದ್ರೂ ಪರವಾಗಿಲ್ಲ, ಆದ್ರೆ ದೊಡ್ಡ ಶ್ರೀಮಂತ ಆಗಿರ್ಬೇಕು, ಕಾರು ಬಂಗ್ಲೆ ಎಲ್ಲ ಇರಬೇಕು ಅಂತವ್ರನ್ನ ನೋಡು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಏ ಮೊನ್ನೆ ಈ ಬಾನೂ ಬಂದಿದ್ಲು, ಯಾವುದೋ ಪಕ್ಕದಲ್ಲಿ ಪಕ್ಕದೂರಲ್ಲಿ ಒಂದು ಗಂಡೈತೆ ಅಂತ ಹೇಳಿದ್ಲು. ಅವಳ ಮನೆ ಕಡೆನೇ ಬರ್ಲಿಲ್ವಲ್ಲ, ಅವಳನ್ನ ವಿಚಾರಿಸೋಣ ಅಂದ್ರೆ ಯಾವಾಗ ನಮ್ಮ ಯೂಟ್ಯೂಬ್ ರಾಮಕ್ಕನಿಗೆ ಮದುವೆ ಮಾಡ್ತಾ ಇದ್ದೀನೋ ಅಂತ ಕಾಯ್ತಾ ಇದ್ದೀನಿ. ಏನ್ ಮಾಡೋದು, ಯಾವಾಗ ಗಂಡು ಬರೋದು? ಅಯ್ಯೋ, ಯಾರೋ ಫೋನ್ ಮಾಡ್ತಾವ್ರಲ್ಲ, ತಡಿ ಯಾರು ಮಾಡ್ತಾವ್ರೆ ಅಂತ ನೋಡೋಣ. ಹಲೋ ಹಲೋ, ನಾನು ಲಕ್ಷ್ಮಿ, ಆ ಕಡೆಯಿಂದ ಯಾರು? ಹಲೋ ಹಲೋ, ಅಯ್ಯೋ ಈ ಮನೇಲಿ ನೆಟ್ವರ್ಕ್ ಬೇರೆ ಸಿಗಲ್ಲ. ಎಷ್ಟು ಸಲ ಹಲೋ ಹಲೋ ಅಂತ ಬಡ್ಕೊಳ್ಳೋದು, ನಾನೇನು ಕೋರ್ಟಲ್ಲಿ ಕರ್ದಂಗೆ ಮೂರು ಸಲ ಹಲೋ ಹಲೋ ಅಂತ ಬಡ್ಕೋಬೇಕು. ಹಲೋ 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 ಹಲೋ, ಲೇ ಲಕ್ಷ್ಮಿ, ನಾನು ಬ್ರೋಕರ್ ಮಂಜಮ್ಮ, ಎಷ್ಟು ಸಲಿನೇ ಹಲೋ ಹಲೋ ಅಂತ ಕರೆಯೋದು, ಕೇಳಿಸಲ್ವೇನೆ ನಿನ್ಗೆ? ಮನೆಯಿಂದ ಹೊರಗಡೆ ಬಂದು ಮಾತಾಡು, ಇಂಪಾರ್ಟೆಂಟ್ ವಿಷಯ ಐತೆ. ಲೇ ಮಂಜಮ್ಮ, ಬ್ರೋಕರ್ ಮಂಜಮ್ಮ, ಕೇಳಿಸ್ತೈತೆ, ಹೇಳು ಬೇಗ, ಏನ್ ಇಂಪಾರ್ಟೆಂಟ್ ವಿಷಯ, ನಾನು ಅಡುಗೆ ಮಾಡ್ತಾ ಇದ್ದೀನಿ. ಲೇ ಲಕ್ಷ್ಮಿ, ಚಿಂದೂರಲ್ಲಿ ಒಂದೊಳ್ಳೆ ಹುಡುಗನ್ ನೋಡಿಕ್ಕಿದ್ದೀನಿ, ಎಷ್ಟು ಚೆನ್ನಾಗವನೆ ಅಂದ್ರೆ ನೋಡ್ತಾ ಇದ್ದಂಗೆ ನಮ್ ಯೂಟ್ಯೂಬ್ ರಾಮಕ್ಕ ಇಷ್ಟಪಟ್ಬಿಡ್ಬೇಕು ಅಂತ ಹುಡುಗನ್ ನೋಡಿಕ್ಕಿದ್ದೀನಿ. ಏನೇ ಮಂಜಮ್ಮ, ಚಿಂದೂರ? ಏನೇ ಅಲ್ಲಿ ಬರೀ ಚಿನ್ನನೇ ತುಂಬ್ಕೊಂಡೈತೇನೆ, ಊರ ಹೆಸರು ಇಷ್ಟೊಂದು ಚೆನ್ನಾಗೈತಲ್ಲೇ. ಆ ಚಿಂದೂರು ಅಂದ್ರೆ ಏನ್ ಕಾರು ಬಂಗ್ಲೆ ಎಲ್ಲ ಚಿಂದಲೆ ಮಾಡಿಸ್ಬಿಟ್ಟವ್ರೆ ಅನ್ಸುತ್ತೆ. ಹೌದು ಕಣೆ ಲಕ್ಷ್ಮಿ, ಅವರು ದೊಡ್ಡ ಶ್ರೀಮಂತರು, ಕಾರು ಬಂಗ್ಲೆ ಆಳು ಕಾಳು ಎಲ್ಲ ಇದಾರೆ. ನಮ್ಮ ಯೂಟ್ಯೂಬ್ ರಾಮಕ್ಕ ತುಂಬಾ ಚೆನ್ನಾಗಿ ಬಾಳ್ತಾಳೆ ಕಣೆ, ಅಂತ ಮನೆನೇ ನೋಡ್ಬಿಟ್ಟಿದ್ದೀನಿ ನಾನು. ಅಯ್ಯೋ, ನಮ್ಮ ಬ್ರೋಕರ್ ಮಂಜಮ್ಮ ಅಂದ್ರೆ ಬ್ರೋಕರ್ ಮಂಜಮ್ಮ, ಅದಕ್ಕೆ ನಾನು ನಿನ್ಗೆ ಹೇಳಿದ್ದು ನೀನು ನಮ್ಮ ಲೆವೆಲ್ಗೆ ತಕ್ಕನಾಗಿ ನೋಡಿರ್ತೀಯ ಅಂತ, ಬೇರೆ ಯಾರಿಗೂ ಹೇಳಿಲ್ಲ, ನಿನ್ಗೆ ಹೇಳಿದೀನಿ. ಒಳ್ಳೆ ಹುಡುಗ ನೋಡಿದ್ಯಾ ಅಲ್ವಾ? ಹೂ ಕಣೆ ಲಕ್ಷ್ಮಿ, ಅವರು ನಾಳೆ ಹೆಣ್ಣು ನೋಡಕ್ ಬರ್ತಾರಂತೆ. ಮನೇಲಿ ಹಣ್ಣು ಹಂಪ್ಲು ಹೂವ ಎಲ್ಲ ರೆಡಿ ಮಾಡ್ಕೊಳ್ರಿ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಮನೇನ ಪಳ ಪಳ ಅಂತ ಒಳೆಯಂಗ್ ಮಾಡ್ಬಿಡ್ರಿ. ದೊಡ್ಡ ಶ್ರೀಮಂತರು ಕಣೆ, ನಿಮ್ಮ ಮನೆ ನೋಡಿದ ತಕ್ಷಣ ಒಪ್ಕೊಂಡ್ಬಿಡ್ಬೇಕು, ನಿಮ್ ಕಾಫಿ ಕುಡ್ದಿದ ತಕ್ಷಣ ಹೆಣ್ ಬೇಕು ಅಂದ್ಬಿಡ್ಬೇಕು, ಹಂಗೆ ಜಿಂಚಾಕ್ ಮಾಡ್ಬಿಡ್ರಿ ಮನೇನ. ಲೇ ಮಂಜಮ್ಮ, ನನ್ಗೆ ಹೇಳ್ಬೇಕೇನೆ, ಮನೇನ ಹೆಂಗ್ ಜಿಂಚಾಕ್ ಮಾಡ್ಬಿಡ್ತೀನಿ. ಕಾಫಿ ಒಂದ್ಸಲಿ ಕುಡಿದ ತಕ್ಷಣ ನಮ್ಮ ಇವ್ರ ಮಕ್ಕನೇ ಬೇಕು ಅನ್ಬೇಕು, ಹಂಗ್ ಮಾಡ್ಬಿಟ್ಟಿರ್ತೀನಿ ಕಾಫಿನ. ಕರ್ಕೊಂಬರೇ, ನಾಳೆ ಕರ್ಕೊಂಬ, ಮನೆ ಕ್ಲೀನ್ ಮಾಡ್ಕೊಂಡು ಹೂ ಹಣ್ಣೆಲ್ಲ ಮಾರ್ಕೆಟ್ಗೆ ಹೋಗಿ ತರಬೇಕು. ನಮ್ಮ ಅತ್ತೆನ ಕಳಿಸ್ಬಿಡ್ತೀನಿ. ಫೋನ್ ಇಡ್ತಾ ಇದೀನಿ, ಫೋನ್ ಇಡ್ತಾ ಇದೀನಿ, ಮರಿಬೇಡ. ನಾಳೆ ಗಂಡೋರ್ನ ಕರ್ಕೊಂಬರೋದ್ನ ಮರಿಬೇಡ ನೀನು. ನಾನು ದೇವರಿಗೆ ಪೂಜೆ ಮಾಡಿದ್ದು ಒಳ್ಳೇದಾಗೋಯ್ತು, ಒಳ್ಳೆ ಗಂಡು ಬತ್ತಾವ್ರೆ. ನಮ್ಮ ಇವರಮ್ಮಕ್ಕ ತುಂಬಾ ಚೆನ್ನಾಗಿರ್ತಾಳೆ, ಆ ಒಳ್ಳೆ ಅದೃಷ್ಟ. ಬೇಗ ಹೋಗಿ ನಮ್ಮ ಅತ್ತೆಗೆ ಹೇಳ್ಬೇಕು ಈ ವಿಷಯನ. ಅತೆ ಅತೆ, ಎಲ್ಲಿದ್ಯಾ? ಬೇಗ ಬರತ್ತೆ, ಒಂದೊಳ್ಳೆ ನ್ಯೂಸ್ ತಂದಿದ್ದೀನಿ ನಮ್ಮ ಇವರಮ್ಮಕ್ಕನ ಬಗ್ಗೆ. ಅತೆ ಅತೆ, ಅಯ್ಯೋ ನಮ್ಮತ್ತೆ ಇಷ್ಟು ಕರೆದ್ರು ಬರ್ತಾ ಇಲ್ಲ, ಎಲ್ಲೋಗ್ಬಿಟ್ಲ ನಮ್ಮತ್ತೆ? ಅತೆ,
ಉಸ್ಸಪ್ಪ, ಅಲ್ಲಿಂದ ನಡ್ಕೊಬಂದು ಸಾಕಾಗೋಯ್ತು. ಒಂದು ಐದು ನಿಮಿಷ ಕುಂತ್ಕೊಂಬಿಟ್ರೆ ಸಾಕು, ಈ ಜೀವ ತಣ್ಣಗಾಗೋಯ್ತದೆ. ಲೇ ಲಕ್ಷ್ಮಿ, ಏನೇ ನಾನು ಬರೋದನ್ನೇ ಬಾಕಲ್ ನೋಡ್ತಾ ಇದ್ಯಾ ಯಾಕೆ?
ಅಯ್ಯೋ ಅತೆ, ಎಲ್ಗೊಂಟೋಗಿದ್ರಿ? ನಾನು ಅವಾಗಿಂದ ನಾಯಿ ಬರ್ಕೊಂಡಂಗೆ ಬರ್ಕೊತಾ ಇದ್ದೀನಿ, ಅತೆ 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 ಅಂತ.
ಲೇ ಲಕ್ಷ್ಮಿ, ನಾನು ಯೂಟ್ಯೂಬ್ ರಾಮಕ್ಕ ರೀಲ್ಸ್ ಮಾಡೋಣ ಅಂತ ಹೋಯ್ತಾ ಇದ್ವಿ. ಅವ್ನು ಯಾವನ ಕುಡುಕ್ ನನ್ನ ಮಗ ಸೋಮಣ್ಣ ಸಿಕ್ಬಿಟ್ಟು ನನ್ನ ತಲೆನೆಲ್ಲ ಕೆಡಿಸ್ಬಿಟ್ಟ, ತಲೆ ಎಲ್ಲ ತಿಂದಾಕ್ಬಿಟ್ಟ. ನನ್ನ ತಲೆ ಬಿಸಿ ಆಗ್ಬಿಟ್ಟಿತ್ತು. ಒಳ್ಳೆ ವಾತಾವರಣದಲ್ಲಿ ನನ್ನ ತಲೆ ಕೂಲ್ ಮಾಡ್ಕೊಂಬರೋಣ ಅಂತ ಒಂದು ಹತ್ತು ನಿಮಿಷ ಅಲ್ಲೇ ನಿಂತ್ಕೊಂಡು ಒಳ್ಳೆ ಗಾಳಿ ತಗೊಂಡು ಕೂಲ್ ಮಾಡ್ಕೊಂಡು ನಡ್ಕೊಂಡು ಬಂದೆ ಕಣೆ ಮನೆ ತಕ. ಅದಕ್ಕೆ ಒಂಚೂರು ಸುಸ್ತಾಗೋಗ್ಬಿಟ್ಟೈತೆ. ನೀನ್ಯಾಕೆ ಬಾಕ್ಲೆ ಕಾಯ್ತಾ ಇದ್ಯಾ? ನನ್ನಿಂದ ಏನಾಗಬೇಕಾಗಿತ್ತು ನಿನಗೆ ಲಕ್ಷ್ಮಿ?
ಅತ್ತೆ, ಒಂದ್ ಒಳ್ಳೆ ಸುದ್ದಿ. ನಾನು ಸಂತೆಗೆ ಹೋದಾಗ ಅಲ್ಲಿ ಬ್ರೋಕರ್ ಮಂಜಮ್ಮ ಸಿಕ್ಕಿದ್ಲು. ಅವಳಿಗೆ ಒಂದ್ ಒಳ್ಳೆ ಗಂಡಿದ್ರೆ ನೋಡು ನಮ್ ಯುವರಾಮಕ್ಕಂಗೆ ಅಂತ ಹೇಳಿದ್ದೆ. ಅವಳು ಇವಾಗ ತಾನೇ ಫೋನ್ ಮಾಡಿದ್ಲು. ಚಿಂದೂರು ಅನ್ನೋ ಊರಲ್ಲಿ ಒಂದ್ ಒಳ್ಳೆ ಗಂಡಿದಂತೆ, ದೊಡ್ಡ ಶ್ರೀಮಂತಂತೆ, ಕಾರು ಬಂಗ್ಲೆ ಹಣ ಆಸ್ತಿ ಎಲ್ಲ ಐತಂತೆ ಕಣತೆ. ನಾಳೆ ಬರ್ತಾರಂತೆ. ಅದಕ್ಕೆ ಹೂ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಹಣ್ಣು ಹಂಪ್ಲು ಎಲ್ಲ ತಂದಿಟ್ಕೊಂಡ್ಬಿಡು, ಹೂವ ತಿಂಡಿ ಎಲ್ಲ, ನಾನು ನಾಳೆ ಕರ್ಕೊಂಡ್ಬಂದ್ಬಿಡ್ತೀನಿ ಅಂತ ಹೇಳಿದ್ಲು ಅತ್ತೆ. ನಂಗಂತೂ ಬಹಳ ಖುಷಿ ಆಗೋಯ್ತು.
ಹೌದೇನೆ ಲಕ್ಷ್ಮಿ, ನಮ್ಮ ಯೂಟ್ಯೂಬ್ ರಾಮಕ್ಕಂಗೆ ಒಂದು ಒಳ್ಳೆ ಗಂಡು ಸಿಕ್ಬಿಟ್ರೆ ಸಾಕು ಕಣೆ. ನನಗೂ ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ ಯಾವಾಗಲೂ ಅವಳದೇ ಚಿಂತೆ. ಒಂದು ಒಳ್ಳೆ ಗಂಡು ಸಿಕ್ಬಿಟ್ಟು ಒಂದು ಒಳ್ಳೆ ಕಾರ್ ಇದ್ಬಿಟ್ರೆ ಸಾಕು, ಯಾವಾಗಲೂ ನಾನು ಕಾರಲ್ಲೇ ಓಡಾಡ್ಕೊಂಡಿರ್ಬೋದಲ್ಲ, ನಡ್ಕೊಂಡು ಹೋಗೋದು ನಡ್ಕೊಂಬರೋದು ತಪ್ಪುತ್ತಲ್ಲೇ ಲಕ್ಷ್ಮಿ. ಒಂದು ಒಳ್ಳೆ ಗಂಡು ಸಿಕ್ಬಿಟ್ಟು ಸುಮ್ಮನೆ. ಏನೇ ಲಕ್ಷ್ಮಿ, ಚಿಂದೂರ, ಅಯ್ಯೋ ಹೆಸರೇ ಇಷ್ಟೊಂದು ಚೆನ್ನಾಗೈತಲ್ಲೇ. ಏನಲ್ಲಿ ಬರೀ ಚಿನ್ನನೇ ಐತೇನೋ. ನಾನು ಕಿವಿಗೆ ಕತ್ಗೆ ಮೂಗ್ಗೆ ಸೊಂಟಕ್ಕೆ ಎಲ್ಲ ಚಿನ್ನ ಹಾಕೊಂಡ್ಬಿಡ್ತೀನಿ ಕಣೇ. ಚಿಂದೂರು ಎಷ್ಟು ಚೆನ್ನಾಗೈತೆ ಹೆಸರು.
ಅತ್ತೆ, ಮಾರ್ಕೆಟ್ಗೆ ಹೋಗ್ಬಿಟ್ಟು ಹೂವು ಹಣ್ಣು ಸ್ವೀಟು ಅದ್ರ ಜೊತೆಗೆ ಒಂಚೂರು ತರಕಾರಿನೂ ತಂದ್ಬಿಟ್ರತೆ. ಆ, ಒಂಚೂರು ಸಾರಿಗೆ ತರಕಾರಿ ಕಲೆ ಹೋಗದೆ ಇವೆಲ್ಲ ತಂದ್ಬಿಡ್ರಿ. ನಾನು ಒಂಚೂರು ಮನೆಗೆ ಕ್ಲೀನ್ ಮಾಡ್ಕೊಂಡು ಆ, ನಾಳೆಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಹೋಗ್ರತ್ತೆ ಬೇಗ.
ಲಕ್ಷ್ಮಿ, ಹಾಲು ಕುಡ್ದಷ್ಟು ಸಂತೋಷ ಆಯಿತು. ತತ್ತ ಒಂದು ಬ್ಯಾಗ್ನ ಬ್ಯಾಗ್ನ ಎತ್ತಾಕೊಂಡು ಫಸ್ಟು ಮಾರ್ಕೆಟ್ಗೆ ಹೋಗಿ ಇರೋ ಬರೋದೆಲ್ಲ ಬಳ್ಕೊಂಡು ಎತ್ತಾಕೊಂಬಂದ್ಬಿಡ್ತೀನಿ ನೋಡು. ನಾಳೆ ಒಳ್ಳೊಳ್ಳೆ ಸ್ವೀಟ್ ಮಾಡಿಬಿಡು. ಹಾಂ, ಒಳ್ಳೆ ಹೂವು ಹಣ್ಣು ಎಲ್ಲ ತಂದಾಕ್ಬಿಡ್ತೀನಿ. ನಮ್ಮ ಯೂಟ್ಯೂಬ್ ರಾಮಕ್ಕಂಗೆ ಒಳ್ಳೆ ಗಂಡು ಬಂದ್ಬಿಡುತ್ತಲ್ಲ, ಎಲ್ಲ ತಿನ್ಕೊಂಡು ಒಪ್ಕೊಬಿಡ್ಲಿ. ಕೊಡು ಬ್ಯಾಗ್ ಒಂದು.
ಇರತ್ತೆ, ಹೋಗಿ ಒಂದ್ ಚೀಲ ತಗೊಳ್ತೀನಿ. ಮಾರ್ಕೆಟ್ಗೆ ಹೋಗಿ ಎಲ್ಲ ತಂದ್ಬಿಟ್ಟಿರಂತೆ.
ಲಕ್ಷ್ಮಿ, ಚೀಲ ಬೇಡ, ಬುಟ್ಟಿ ಕೊಡು ಬುಟ್ಟಿ. ನಾನು ಹಣ್ಣು ಹೂವು ಎಲ್ಲ ತರದು ಊರೆಲ್ಲ ನೋಡಬೇಕು. ನಮ್ಮ ಯೂಟ್ಯೂಬ್ ರಾಮಕ್ಕಂಗೆ ಗಂಡು ಬಂದೈತೆ ಅಂತ ಎಲ್ಲರಿಗೂ ಗೊತ್ತಾಗಬೇಕು. ಚೀಲದೊಳಗೆ ಏನು ಕಾಣಲ್ಲ, ಹೋಗಿ ಒಂದು ಬುಟ್ಟಿ ತಗೊಂಡು ನನ್ನ ಬ್ಯಾಗ್ ಐತಲ್ಲ ಬ್ಯಾಗು, ಅದನ್ನು ತಂದ್ಬಿಡು.
ಸರಿ ಅತ್ತೆ, ಬಂದೇ ಇರಿ ಒಂದೇ ನಿಮಿಷ. ಅತ್ತೆ, ಬುಟ್ಟಿ ಚಿಕ್ಕದ್ ಕೊಡ್ಲಾ ದೊಡ್ಡದ್ ಕೊಡ್ಲಾ?
ಲೇ ಲಕ್ಷ್ಮಿ, ನಮ್ಮ ರೇಂಜ್ ಯಾವಾಗಲೂ ದೊಡ್ಡದಾಗೆ ಇರಬೇಕು, ದೊಡ್ಡದು ಕೊಡು ದೊಡ್ಡದು.
ಅತ್ತೆ ತಗೊಳ್ರಿ ಬುಟ್ಟಿ, ನಿಮ್ಮ ವ್ಯಾನಿಟಿ ಬ್ಯಾಗು ಹುಷಾರಾಗಿ ಎತ್ಕೊಂಡು ಹೋಗ್ರಿ ಅತ್ತೆ. ಹಣ್ಣು ಹೂವು ಎಲ್ಲ ಚೆನ್ನ ಚೆನ್ನಾಗಿರೋ ತಗೊಂಬನ್ರಿ.
ಏನೇ ಲಕ್ಷ್ಮಿ, ನಾನು ದೊಡ್ಡೋಳ ನೀನು ದೊಡ್ಡೋಳ? ನಾನು ಎಷ್ಟು ಹೂವು ಹಣ್ಣು ತಂದು ಎಷ್ಟೊಂದು ಕಾರ್ಯ ಮಾಡಿದ್ದೀನಿ, ಒಳ್ಳೊಳ್ಳೆ ಹಣ್ಣು ಹೂವು ತರಲ್ಲ ಅಂತ ನನಗೆ ಹೇಳ್ತಾ ಇದ್ದೆ ನೀನು.
ಅಯ್ಯೋ ಅತ್ತೆ, ಹಂಗಲ್ಲ, ಅವಾಗ ವಯಸ್ಸಿತ್ತು, ಕಣ್ಣು ಚೆನ್ನಾಗಿ ಕಾಣ್ತಿತ್ತು. ಇವಾಗ ಒಂಚೂರು ಕಣ್ ಕಾಣಲ್ವಲ್ಲ ನಿಮ್ಗೆ, ಎಂತದ್ದು ತಂದ್ಬಿಡ್ತೀರಾ ಕೊಡೋ ದುಡ್ಡು ಕೊಟ್ಟು ಅಂತ ಹೇಳಿದ್ದು ಅಷ್ಟೇ ಕಣತೆ.
ಏನು ಹೆದರ್ಕೋಬೇಡ ಲಕ್ಷ್ಮಿ, ನಮ್ಮ ಯೂಟ್ಯೂಬ್ ರಾಮಕ್ಕನಿಗೆ ಒಳ್ಳೊಳ್ಳೆ ಹಣ್ಣು ತಗೊಂಡು ಹೂವು ತಗೊಂಡು ತರಕಾರಿ ತಗೊಂಡು ಬರ್ತೀನಿ, ಕೊಡಿಲಿ ಎಲ್ಲಾನು.
ಓ ರಾಜಮದ್ದು ಅಜ್ಜಿ, ಆ, ನೀನು ಇನ್ನೂ ಇದೆಯಾ?
ಲೇ ಬಾನು, ನೀನು ಬರ್ಲಿ ಅಂತಾನೆ ಕಾಯ್ತಾ ಇದ್ದೆ. ನನ್ನನ್ನ ಇನ್ನೂ ಇದೆಯಾ ಅಂತ್ಯಾ, ಹೋಗ್ಬಿಟ್ಟೆ ಅನ್ಕೊಂಡೇನೆ.
ಅಜ್ಜಿ ಅಜ್ಜಿ ಅದು ಹಂಗಲ್ಲ ಅಜ್ಜಿ, ಆ, ತುಂಬಾ ದಿನಗಳಿಂದ ಆ, ನೀನು ನಮ್ಮೂರಿಗೆ ಬಂದಿಲ್ಲ ಅಲ್ಲ, ಅದಕ್ಕೆ ಆ, ಇದೆಯಾ ಹೋಗ್ಬಿಟ್ಟಿದ್ಯಾ ಅಂತ ಅನ್ಕೊಂಡೆ ಅಜ್ಜಿ ಅಷ್ಟೇ.
ಲೇ ಬಾನು, ನೀನೇನು ಓಡೋಡಿ ಎರಡೆರಡು ದಿವಸಕ್ಕೂ ನಮ್ಮ ಊರಿಗೆ ಬರ್ತಿದ್ದೇನೆ. ನಿನ್ನನ್ನು ನೋಡಿ ತುಂಬಾ ವರ್ಷ ಆಯ್ತಲ್ಲೇ, ನೀನು ಇದ್ಯಾ ಹೋಗಿದ್ಯಾ?
ಅಯ್ಯೋ ಅಜ್ಜಿ, ನಮ್ದಕ್ಕೆ ನಮ್ದಕ್ಕೆ ಕೆಲಸ ಇತ್ತು ಅಜ್ಜಿ, ಅದಕ್ಕೆ ಬರಕ್ಕೆ ಆಗಿಲ್ಲ. ಆ, ಏನು ಅನ್ಕೋಬೇಡ ಅಜ್ಜಿ. ಆ, ಸರಿ, ಈ ವಿಷಯನ ಇಲ್ಲಿಗೆ ಬಿಟ್ಬಿಡು ಅಜ್ಜಿ ನೀನು.
ಹಂಗ ಬಾ ದಾರಿಗೆ, ಏನ್ ಅನ್ಕೊಂಬಿಟ್ಟಿದ್ಯಾ ಈ ರಾಜಮ್ಮನ್ನ? ಕೆಣಕ್ಬಿಟ್ರೆ ಮುಗ್ದೋಯ್ತು. ಆ?
ಲೇ ಬಾನು, ನಿನ್ನೆ ಯಾರೇ ನನ್ನ ಮನೆ ತಕ್ಕ ಅಂತ ಹೇಳಿದ್ದು? ಆ ಆ ಶಾಂತಮ್ಮನ್ಗೆ ನಮ್ಮ ಯೂಟ್ಯೂಬ್ ರಾಮಕ್ಕ ಸತ್ತಗೊಳೆ ಅಂತ ಹೇಳ್ಬಿಟ್ಟು ಆ ಶಾಂತಮ್ಮ ನೋಡಿದ್ರೆ ಊರವ್ರನ್ನೆಲ್ಲ ಕರ್ಕೊಂಡು ನನ್ನ ಮನೆ ಪಕ್ಕ ತಗೊಂಡು ಗೊಳು ಅಂತ ಅಳ್ಸಿದ್ಲು. ಆ ಈ ಕೆಲಸ ಮಾಡ್ಬಿಟ್ಟು ಹೋಗಿದ್ದೇನೆ ನೀನು. ಆ ನಿನ್ ಯಾರು ಹೇಳಿದ್ದು ನಮ್ಮ ಮನೆ ತಕ್ಕ ಬಾ ಅಂತ?
ಲೇ ಬಾನು, ನಿನ್ನನ್ನೇ ಕಾಯ್ತಾ ಇದ್ದೆ ಎತ್ತು ಬಿಡೋಣ ಅಂತ. ಆ ನೀನು ನಮ್ಮ ಯೂಟ್ಯೂಬ್ ರಾಮಕ್ಕ ಸತ್ತೋಗೊಳೆ ಅಂತ ಊರಲ್ಲೆಲ್ಲ ಹೋಗಿ ಡಂಗೂರ ಸಾರಿಸಿದ್ದೇನೆ. ಏನೇ ಮಾಡಿದ್ಲು ನಿಮಗೆ ನನ್ನ ಯೂಟ್ಯೂಬ್ ರಾಮಕ್ಕ? ಏನೇ ಮಾಡಿದ್ಲು? ಅಷ್ಟೊಳ್ಳೆ ಹುಡುಗಿನ ಸತ್ತೋಗೊಳೆ ಅಂತ ಹೇಳ್ತೇನೆ, ಯಾಕೆ ಹೆಂಗೈತೆ ನಿನಗೆ ಮೈಗೆ?
ಅಯ್ಯೋ ನಮ್ದಕ್ಕೆ ಯಾರಾದ್ರೂ ಕಾಪಾಡ್ರಿ ಅಪ್ಪ. ಅತ್ತೆ ಸೊಸೆ ಇಬ್ರು ನನಗೆ ಕ್ವಶನ್ ಮೇಲೆ ಕ್ವಶನ್ ಕೇಳಿದ್ರೆ ನಾ ಹೆಂಗೆ ಉತ್ತರ ಹೇಳೋದು ಅಜ್ಜಿ? ಅಜ್ಜಿ ಇರು ಅಜ್ಜಿ, ನಾನು ನಿಧಾನಕ್ಕೆ ಒಂದೊಂದೇ ಹೇಳ್ತೀನಿ ಅಜ್ಜಿ.
ಲೇ, ಹೇಳೋದು ಗೀಲೋದೆಲ್ಲ ಬೆಳಗ್ಗೆ ಹೊತ್ತಿಟ್ಕೋ. ಇವಾಗ ನಾನು ಕೇಳಿದ್ಕೆ ಉತ್ತರ ಮಾತ್ರ ಕೊಡ್ಬೇಕಷ್ಟೇ ನೀನು.
ಆಯ್ತು, ನಿಮ್ದಕ್ಕೆ ಹೇಳಿ ಅಜ್ಜಿ, ನಮ್ದಕ್ಕೆ ಉತ್ತರ ಮಾತ್ರ ಕೊಡ್ತೀವಿ ನಾವು.
ಯಾಕೆ ನಮ್ಮ ಯೂಟ್ಯೂಬ್ ರಾಮಕ್ಕ ಸತ್ತೋಗೋರೆ ಅಂತ ಊರಲ್ಲೆಲ್ಲ ಹೋಗಿ ಡಂಗೂರ ಸರ್ಕೊಂಬಂದಿದ್ಯಾ ನೀನು?
ಅಜ್ಜಿ, ನಮ್ದಕ್ಕೆ ಶಾಂತಮ್ಮದ ಕಡೆ ಹೇಳಿಲ್ಲ ಅಜ್ಜಿ, ಯೂಟ್ಯೂಬ್ ರಾಮಕ್ಕ ಸತ್ತೋಗೋರೆ ಅಂತ. ಇಲ್ಲ ಅಜ್ಜಿ, ಶಾಂತಮ್ಮನೇ ಸುಳ್ಳು ಹೇಳಿರೋದು ಅಜ್ಜಿ, ನಮ್ಮನ್ನ ನಂಬಿ ಅಜ್ಜಿ. ಲಕ್ಷ್ಮೀದು ಅಕ್ಕ, ನಾವು ಎಷ್ಟು ದಿನದಿಂದ ನಿಮ್ಮ ಜೊತೆ ಸ್ನೇಹ ಮಾಡಿದ್ದೀವಿ, ಯಾವತ್ತಾದ್ರೂ ದ್ರೋಹ ಮಾಡಿದ್ದೀವಾ? ಇಲ್ಲ ಅಲ್ಲ ಲಕ್ಷ್ಮೀದು ಅಕ್ಕ, ನಾನು ಯೂಟ್ಯೂಬ್ ರಾಮಕ್ಕ ಸತ್ತೋಗಿದ್ದಾಳೆ ಅಂತ ಹೇಳಿಲ್ಲ ಅಕ್ಕ, ನಮ್ಮನ್ನ ನಂಬಿ ಅಕ್ಕ, ನಂಬಿ. ಮತ್ತೆ ಶಾಂತಮ್ಮ ಯಾಕೆ ಬಂದು ನಮ್ಮಂತವೆಲ್ಲ ಗೊಳು ಅಂತ ಹತ್ಕೊಂಡು ಊರನ್ನೆಲ್ಲ ಕರ್ಕೊಂಡ್ಬಂದು ಹೇಳ್ತಿದ್ಲು? ಅಕ್ಕ, ಶಾಂತಮ್ಮಗೆ ನಿಮ್ಮನ್ನ ಕಂಡ್ರೆ ಆಗಲ್ಲ ಅಲ್ವಾ ಅಕ್ಕ, ಅದಕ್ಕೆ ಬೇಕು ಅಂತಾನೆ ಮಾಡಿರ್ಬೋದು ಅಕ್ಕ, ನಾನು ಹೇಳಿಲ್ಲ ಅಕ್ಕ, ನನ್ನನ್ನ ನಂಬಿ ಅಕ್ಕ, ನಂಬಿ.
ಲಕ್ಷ್ಮಿ, ಈ ಬಾನು ಸುಳ್ಳು ಹೇಳ್ತಿಲ್ಲ. ಶಾಂತಮ್ಮಂಗೆ ನನ್ ಕಂಡ್ರೆ ಆಗಲ್ಲ ಲಕ್ಷ್ಮಿ, ನಿನ್ ಕಂಡ್ರೂ ಆಗಲ್ಲ, ಅದಕ್ಕೆ ಪಿಟಿಂಗ್ ಇಟ್ಬಿಟ್ಟವಳೆ. ಶಾಂತಮ್ಮ ಶಾಂತಮ್ಮ, ಚಿಕ್ಕು ನನಗೆ ನಿನಗೆ ಬಿಸಿ ಕಾಯಿಸ್ಬಿಡ್ತೀನಿ ಕಣಮ್ಮ.
ಹೂ ಕಣತೆ, ಶಾಂತಮ್ಮನ್ಗೆ ನನ್ನ ನಿನ್ನ ಕಂಡ್ರೆ ಆಗಲ್ಲ, ಹೊಟ್ಟೆ ಉರಿ ಕಂಡ್ರತೆ, ಅದಕ್ಕೆ ಊರನ್ನೆಲ್ಲ ಕರ್ಕೊಂಬಂದು ನನ್ನ ಮನೆ ಪಕ್ಕ ತಗೊಳ್ಳು ಅಂತ ಅಳ್ತಿದ್ಲು ಅನ್ಸುತ್ತೆ. ಆ, ಪಾಪ ಬಾನುದು ಏನು ತಪ್ಪಿಲ್ಲ ಅನ್ಸುತ್ತೆ. ಅತ್ತೆ, ಇಷ್ಟು ದಿವಸ ಬಾನು ನಮ್ಮ ಜೊತೆ ಅವಳೆ, ಯಾವತ್ತು ನಮ್ಗೆ ಕೆಟ್ಟಿದ್ನ ಮಾಡಿಲ್ಲ ಅಲ್ವಾ? ಹೌದು ಲಕ್ಷ್ಮೀದು ಅಕ್ಕ, ನಾವು ಯಾವತ್ತೂ ನಿಮ್ದಕ್ಕೆ ಕೆಟ್ಟದ್ದು ಮಾಡಲ್ಲ. ಆ, ನಾವು ನಿಜವಾಗ್ಲೂ ನಿಮ್ದಕ್ಕೆ ಕೆಟ್ಟದ್ದು ಮಾಡಿಲ್ಲ. ಯೂಟ್ಯೂಬ್ ರಮಕ್ಕ ನನಗೂ ತಂಗಿ ಇದ್ದಂಗೆ ಅಕ್ಕ, ನಾನು ಯಾವತ್ತೂ ಕೆಟ್ಟದ್ದು ಮಾಡಲ್ಲ.
ಲಕ್ಷ್ಮಿ, ನೀನು ಹಿಡ್ಕೋಬೇಕಾಗಿರೋದು ಬಾನುನಲ್ಲ, ಶಾಂತಮ್ಮನ್ನ. ಆ ಶಾಂತಮ್ಮ ನನ್ನ ಕೈಗೆ ಸಿಕ್ಕಿದ್ರೆ ಹಣ್ಣುಗಾಯಿ ನೀರ್ಗಾಯಿ ಮಾಡ್ಬಿಡ್ತೀನಿ, ಲಜ್ಜಿ ಪಜ್ಜಿ ಮಾಡಾಕ್ಬಿಡ್ತೀನಿ ಲಕ್ಷ್ಮಿ. ಅಷ್ಟು ಕೋಪ ಬಂದೈತೆ ನನಗೆ ಶಾಂತಮ್ಮನ ಮೇಲೆ.
ನಮ್ದಕ್ಕೆ ಬಚಾವಾದ್ವಿ ಹೆಂಗೋ ಲಕ್ಷ್ಮಿ ಅಜ್ಜಿ ಇಬ್ರು ನಂಬ್ಲಿಲ್ಲ. ಆಹಾಹಾ, ನಮ್ದಕ್ಕೆ ಬಚಾವಾದ್ವಿ. ಯಾಕೆ ಬಾನು, ಏನೋ ಮನ್ಸಲ್ಲೇ ಮಾತಾಡ್ಕೊತಾ ಇದ್ಯಾ, ಏನಂತ ಹೇಳು. ಅದು ಲಕ್ಷ್ಮೀದು ಅಕ್ಕ, ಅಜ್ಜಿ ಆ, ಟೋಪಿ ಹಾಕೊಂಡು ಬುಟ್ಟಿ ಹಿಡ್ಕೊಂಡು ವ್ಯಾನಿಟಿ ಬ್ಯಾಗು ಹಿಡ್ಕೊಂಡು ಎಲ್ಲಿಗೆ ಹೋಯ್ತಾವ್ರೆ? ಆ, ಏನು ಸಮಾಚಾರ?
ಲೇ ಬಾನು, ನಾಳೆ ನಮ್ಮ ಯೂಟ್ಯೂಬ್ ರಾಮಕ್ಕನ್ನ ನೋಡಕ್ಕೆ ಗಣ್ಣೋರ್ ಬರ್ತಾವ್ರೆ. ನಾನು ಹೂವು ಹಣ್ಣು ಎಲ್ಲ ತಗೊಂಡು ಬರಕ್ಕೆ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ.
ಲೇ ಬಾನು, ನೀನ್ಯಾಕೆ ನಮ್ಮನೆ ಬಾಕಲ್ ತಕೊಂಡಿದ್ಯಾ? ಏನೇ ಬೇಕಾಗಿತ್ತು ನಿನ್ಗೆ? ಅದೇ ಲಕ್ಷ್ಮೀದು ಅಕ್ಕ, ಆ, ನಮ್ಮ ಊರ್ ಪಕ್ಕದಲ್ಲಿ ಒಂದು ಗಂಡಿತ್ತು, ಅವ್ರ ಹತ್ರ ನಾನು ಮಾತಾಡಿದ್ನಲ್ಲ, ಆ, ನಾಳೆ ಬರ್ತೀನಿ ಅಂತ ಹೇಳಿದ್ರು, ಅದನ್ನ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಲೇ ಬಾನು ಬಾನು, ಎಂತ ಒಳ್ಳೆ ವಿಷಯ ಹೇಳಿದ್ಯೆ. ಒಂದ್ ಅರ್ಧ ಗಂಟೆ ಮುಂಚೆ ಹೇಳ್ಬಾರ್ದಾಗಿತ್ತಾನೆ ನೀನು. ನಾನು ಸಂತೆಗೆ ಹೋಗಿದ್ದಾಗ ಮಂಜಮ್ಮನ್ಗೆ, ಆ ಬ್ರೋಕರ್ ಮಂಜಮ್ಮ ಇದ್ದಾಳಲ್ಲ, ಅವಳಿಗೆ ಹೇಳ್ಬಿಟ್ಟು ಬಂದಿದ್ದೆ ಒಂದೊಳ್ಳೆ ಗಂಡು ನೋಡು ಅಂತ. ಅವಳು ಇವಾಗ ತಾನೇ ಫೋನ್ ಮಾಡಿ ನಾಳೆ ಇವ್ರಮ್ಮಕ್ಕಂಗೆ ಗಂಡೋರ್ ಬರ್ತಾವ್ರೆ ಅಂತ ಹೇಳಿದ್ಲು ಕಣೆ. ಅರ್ಧ ಗಂಟೆ ಮುಂಚೆ ಹೇಳ್ಬಾರ್ದೇನೆ? ನಮ್ಮ ಇವ್ರಮ್ಮಕ್ಕಂಗೆ ಲಕ್ಕೋ ಲಕ್ಕೋ ಎಲ್ಲಾ ಕಡೆಯಿಂದನೂ ಗಂಡೋರ್ ಬರ್ತಾವ್ರಲ್ಲೇ. ಅಯ್ಯೋ, ನನಗಂತೂ ಬಹಳ ಖುಷಿ ಆಗ್ತೈತೆ ಕಣೆ. ಹೆಂಗೆ ನಮ್ದಕ್ಕೆ ಒಂದು ಸಣ್ಣ ಸುಳ್ಳು ಹೇಳಿದ್ದು, ಇವರೆಲ್ಲ ಖುಷಿನೋ ಖುಷಿ. ಆ ನಮ್ದಕ್ಕೆ ಮಾಫಿ ಮಾಡ್ಬಿಟ್ಟಿದ್ದಾರೆ ಅನ್ಸುತ್ತೆ. ಇನ್ಮೇಲೆ ನಾನು ಲಕ್ಷ್ಮಿ ಮನೆಗೆ ಬರ್ಬೋದು, ತಿನ್ಬೋದು, ಹೋಗ್ಬೋದು. ಲಕ್ಷ್ಮಿದು ಅಕ್ಕ ಅಜ್ಜಿಗೆ ಇಬ್ರು ಬಕ್ರಾದು ಮಾಡ್ಬಿಟ್ಟೆ. ಆ, ಹೇಗೆ ಬಕ್ರಾದು ಮಾಡಿದೆ ನೋಡಿದ್ರಾ?
ಲೇ ಬಾನು, ನಾಳೆ ಯೂಟ್ಯೂಬ್ ರಾಮಕ್ಕನ ನೋಡಕ್ಕೆ ಗಣ್ಣೋರ್ ಬರ್ತಾವ್ರೆ. ನೀನು ಎರಡು ಗಂಟೆ ರಾತ್ರಿಗೆ ಎದ್ಬಿಟ್ಟು ನಮ್ಮ ಮನೆಗೆ ಬಂದು ಇರೋ ಬರೋ ಕೆಲಸನೆಲ್ಲ ಮಾಡ್ಬಿಡು. ಹ್ಞೂ, ಏನಾನ ಉಳಿದ್ರೆ ಒಂಚೂರು ತಿನ್ಕೊಂಡು ಹೋಗ್ಬಿಡಿವಂತೆ.
ಲೇ ಬಾನು, ಇವತ್ತಿಂದನೇ ಕೆಲಸನ ಸ್ಟಾರ್ಟ್ ಮಾಡ್ಬಿಡು. ತಗೋ ಬುಟ್ಟಿನ ತಲೆ ಮೇಲೆ ಇಟ್ಕೋ, ಹೋಗಿ ಮಾರ್ಕೆಟ್ಗೆ ಹೂವು ಹಣ್ಣು ಎಲ್ಲ ತಂದ್ಬಿಡೋಣ.
ಅರೆ, ಈ ಮುದ್ಕಿದು ಸವಾಸ ಸಾಕು ನಮ್ಗೆ.
ಏನ್ರಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಖುಷಿಯಾಗಿದ್ದೀನಿ. ನಮ್ಮ ಯೂಟ್ಯೂಬ್ ರಾಮಕ್ಕಂಗೆ ನಾಳೆ ಗಣ್ಣೋರು ಬರ್ತಾವ್ರೆ, ಅದಕ್ಕೆ ಮಾರ್ಕೆಟ್ಗೆ ಹೋಗಿ ಹೂವು ಹಣ್ಣು ತರಕಾರಿ ಸ್ವೀಟು ಎಲ್ಲ ತಗೊಬರಕ್ಕೆ ಹೋಗ್ತಾ ಇದ್ದೀನಿ. ಹಾಂ, ನೀವು ಬಂದ್ಬಿಡ್ರಿ ಹಂಗೆ. ಯಾರ್ಯಾರು ಈ Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ, ಹಾಗೆ ನೋಡ್ತಾ ಇದ್ದೀರಾ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಲೈಕು ಶೇರು ಮಾಡಿ. ಆ, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ರಾಮಕ್ಕನಿಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಿ ಕಣಪ್ಪ. ಬರಲಾ? ನಮಸ್ಕಾರ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.